Welcome to my channel. ಇವತ್ತು ನಾನು ಸಿಂಪಲ್ ಆಗಿ ಒಂದು ರೆಸಿಪಿ ತೋರಿಸ್ತೀನಿ. ಏನು ಅಂದರೆ belulibath. ಅದು ಏನು ರುಬ್ಬೋದು ಗಿಬ್ಬೋದು ಏನೂ ಇರಲ್ಲ, ಸಿಂಪಲ್ ಆಗಿ ಬರೀ ಬೆಳ್ಳುಳ್ಳಿ ಒಂದು ಮತ್ತು ಮಸಾಲೆ ತೊಗೊಂಡಿದ್ದೀನಿ, ತೋರಿಸ್ತೀನಿ ಏನೇನು ಅಂತ. ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ಒಂದು ಬಟ್ಲು, ಒಂದು 3 ಈರುಳ್ಳಿ, ಮತ್ತು ಟೊಮೆಟೊ 4 ಟೊಮೆಟೊ ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಒಂದು ಇಡಿಯಷ್ಟು ಚೆಚ್ಚಿ ಇಟ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಚೆಚ್ಚಿಟ್ಕೊಂಡಿರೋದು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4 ಹಸಿಮೆಣಸಿನ್ಕಾಯಿ ಸೀಳ್ಕೊಂಡಿದ್ದೀನಿ. ಇದು ಪುದೀನ ಸೊಪ್ಪು ಸ್ವಲ್ಪ. ಇದು ಮಸಾಲೆ. ಮಸಾಲೆ ಏನೇನು ತೊಗೊಂಡಿದ್ದೀನಿ ಅಂದರೆ ಒಂದು 4 ಪಲಾವ್ ಎಲೆ, ಒಂಚೂರು ಕಸ್ತೂರಿ ಮೇಥಿ, ಸೋಂಪು, ಒಂದು 6 ಲವಂಗ, ಒಂದು 4 ಮರಾಠಿ ಮೊಗ್ಗು, ಒಂದು 6 ಏಲಕ್ಕಿ, ಒಂದು 2 ಸ್ಟಾರ್ ಹೂವು, ಒಂದು 4 ಪೀಸ್ ಚಕ್ಕೆ, ಅಷ್ಟೇ ಇದು ಬೇಕಾಗಿರೋದು. ರುಬ್ಬೋದು ಗಿಬ್ಬೋದು ಏನೂ ಇಲ್ಲ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಒಂದು ಬಟ್ಲು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋತೀನಿ. ಇದೆಲ್ಲ ಮಸಾಲೆಗಳು ತೊಗೊಂಡಿದ್ನಲ್ಲ, ಎಲ್ಲ ಎಣ್ಣೆ ಈಗ ಎಣ್ಣೆ ಬಿಸಿಯಾಗಿದೆ. ಇದೆಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ ಎಣ್ಣೆಗೆ. ಎಲ್ಲ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಹಾಕ್ತೀನಿ. ದಿಢೀರಂತ ಆಗುತ್ತೆ ಇದು, ರುಬ್ಬಂಗಿಲ್ಲ ಏನೂ ಇಲ್ಲ. ಬೆಳ್ಳುಳ್ಳಿ ಒಂದು ಬಿಡಿಸಿಟ್ಕೊಂಡ್ರೆ, ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡು ಜಜ್ಜಿಟ್ಕೊಂಡ್ರೆ ಬೇಗ ಆಗುತ್ತೆ. ಬೆಳಗ್ಗೆ ಟೈಮ್ ಟಿಫನ್ಗೆ, ಮಕ್ಕಳಿಗೆ ಸ್ಕೂಲ್ಗೆ ಹೋಗೋ ಟೈಮ್ಗೂ ಬೇಗ ಆಗುತ್ತೆ ಇದು. ಮತ್ತು ಈಗ ಈರುಳ್ಳಿ ಹಾಕೋತೀನಿ. ಎಲ್ಲ ರೆಡಿ ಮಾಡ್ಕೊಂಡ್ರೆ ಒಂದು 15 ಮಿನಿಟ್ಸ್ 20 ಮಿನಿಟ್ಸಲ್ಲೆಲ್ಲ ಆಗ್ಬಿಡುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದ ತಕ್ಷಣ ನಾನು ಬೆಳ್ಳುಳ್ಳಿ ಹಾಕೊಳ್ತೀನಿ ಇದಕ್ಕೆ. ಅದು ಸ್ವಲ್ಪ ಎಣ್ಣೆಲೆ ಸ್ವಲ್ಪ ಬೆಳ್ಳುಳ್ಳಿನೂ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಎಣ್ಣೆಲಿ ಚೆನ್ನಾಗಿ ಬೆಳ್ಳುಳ್ಳಿ ಫ್ರೈ ಮಾಡಬೇಕು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಇದಕ್ಕೆ ಶುಂಠಿ ಇದೇನು ಹಾಕಿಲ್ಲ ನಾನು, ಬರೀ ಬೆಳ್ಳುಳ್ಳಿ ಒಂದೇ ತೊಗೊಂಡಿರೋದು. ಸ್ವಲ್ಪ ಫ್ರೈ ಆಗಲಿ. ನಾನು 4 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಿದು. 2 ಗ್ಲಾಸ್ ಅಕ್ಕಿ ಹಾಕ್ತಾ ಇರೋದು ನಾನು. ಒಂದು ಗ್ಲಾಸ್ಗೆ ಒಂದು 2 ಗೆಡ್ಡೆ ಬೆಳ್ಳುಳ್ಳಿ, ಯಾಕೆಂದರೆ ಬೇರೆ ಏನು ಮಸಾಲೆ ಇದಿಲ್ವಲ್ಲ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಇದ್ದಿದ್ದಲ್ಲ, ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು, ಚೆನ್ನಾಗಿರುತ್ತೆ. ತೀರಾ ಚಿಕ್ಕದಾದರೆ ಒಂದು ಗ್ಲಾಸ್ಗೆ 3 ಥರ ಹಾಕ್ಕೊಳ್ಳಿ, ದಪ್ಪ ಇದ್ದರೆ 2 ಸಾಕು. ಅದೆಲ್ಲ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಜಜ್ಜಿ ಹಾಕಿ.
ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಬೆಳ್ಳುಳ್ಳಿ ಗಮ್ಮಂತ ಸ್ಮೆಲ್, ಅಲ್ಲಿವರೆಗೂ ಫ್ರೈ ಮಾಡ್ತಾ ಇರಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎರಡು ಎಣ್ಣೆ ಮತ್ತು ತುಪ್ಪ ಹಾಕಿದ್ದೀನಿ ಒಂದು ಸ್ಪೂನು. ಸ್ವಲ್ಪ ಅದು ಬೆಳ್ಳುಳ್ಳಿ ಕಚ್ಕೊತಾ ಇದೆ ಒಂದು ಸ್ವಲ್ಪ ಕೆಳಗೆ, ಕಲರ್ ಚೇಂಜ್ ಆಗಿದೆ. ಈಗ ಸ್ವಲ್ಪ ಪುದೀನ ಹಾಕ್ತೀನಿ. ಸ್ವಲ್ಪ ಪುದೀನ ತೊಗೊಂಡಿದ್ನಲ್ಲ, ಪುದೀನ ಹಾಕ್ತೀನಿ. ಫ್ರೈ ಆದಮೇಲೆ ಟೊಮೆಟೊ ಹಾಕ್ತೀನಿ. ಇದಕ್ಕೆ ಬೇಕು ಅಂದವರು ಬಟಾಣಿ ಹಾಕೋಬೋದು, ಮತ್ತು ಅವರೆಕಾಯಿನೂ ಹಾಕೋಬೋದು. ಪುದೀನನೂ ಆಯಿತು. ಈಗ ಟೊಮೆಟೊ ಒಂದು 4 ಟೊಮೆಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು 4 ಟೊಮೆಟೊ. ಈಗ ಅದಕ್ಕೆ ನಾನು ಒಂದೇ ಒಂದು ಸ್ಪೂನು ಇದು ಧನಿಯಾ ಮೆಣಸಿನ್ಕಾಯಿ ಪುಡಿ, ಒಂದೇ ಒಂದು ಸ್ಪೂನ್ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಬೇಕು ಖಾರ ಬೇಕು ಅಂದ್ರೆ ಬೇಕಾದ್ರೆ ಹಾಕೊಳ್ಳಿ, ನಾನು ಒಂದೇ ಸ್ಪೂನ್ ಹಾಕ್ತೀನಿ. ಮತ್ತು ಇದು ಅರ್ಶಿನದ ಪುಡಿ, ಒಂದು ಅರ್ಧ ಸ್ಪೂನ್ ಅರ್ಶಿನದ ಪುಡಿ ಹಾಕ್ತೀನಿ. ಎರಡು ಹಾಕ್ಕೊಂಡು ಸ್ವಲ್ಪ ಫ್ರೈ. ನಾನು ಈಗಲೇ ಉಪ್ಪು ಹಾಕ್ಬಿಡ್ತೀನಿ. ಅಂದರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಟೊಮೆಟೊ ಅದೆಲ್ಲ ಫ್ರೈ ಆಗುತ್ತೆ, ಅದಕ್ಕೆ ಈಗಲೇ ಉಪ್ಪು ಹಾಕ್ಬಿಡ್ತೀನಿ ನಾನು. ಈಗ ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ. ಅರಿಶಿನ ಸ್ವಲ್ಪ ಸ್ವಲ್ಪ ಅದು ಫ್ರೈ ಆಗೋ ತನಕ ಹೈ ಸಿಮ್ಮಲ್ಲಿ ಇಟ್ಕೊ, ಆಮೇಲೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋಬೇಕು. ನಾನು ಆಗಲೇ ಅಕ್ಕಿ ನೆನೆಸಿಟ್ಬಿಟ್ಟಿದ್ದೀನಿ, ಕೆಳಗೆ ಕಚ್ಕೊಂಡಂಗಾಗಿದೆ ಟೊಮೆಟೊ. ಈಗ ಉಪ್ಪೆಲ್ಲ ಬೀಳ್ತಲ್ಲ, ಈಗ ಸ್ವಲ್ಪ ಸಣ್ಣ ಉರಿ ಮಾಡಿ ಒಂದು 7-8 ನಿಮಿಷ ಸ್ವಲ್ಪ ಸಣ್ಣ ಉರಿಲಿ ಅದು ಫ್ರೈ ಆಗಲಿ. ಕೆಲವ್ರಿಗೆ ಮಸಾಲೆ ತುಂಬ ಮಸಾಲೆ ಎಲ್ಲ ಇಷ್ಟ ಆಗಲ್ಲ ಅಲ್ವಾ, ಸುಮ್ಮನೆ ಸಿಂಪಲಾಗಿ ಮಸಾಲೆ ಏನೂ ರುಬ್ಬಿಲ್ಲ, ಎಲ್ಲ ಒಗ್ಗರಣೆಗೆ ಬರೀ ಅದು ಜಾಸ್ತಿ ಹಾಕಿಲ್ಲ, ಬರೀ ಎರಡೆರಡೇ ಹಾಕಿರೋದು. ಒಂದು ಪಾವ್ ಒಂದು ಗ್ಲಾಸ್ಗೆ ಎರಡು ಥರ ಹಾಕಿರೋದಷ್ಟೇ. ಲವಂಗ ಎಲ್ಲ ಎಲ್ಲ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡು ಬಂದಿದೆ. ಈರುಳ್ಳಿ ಟೊಮೆಟೊ ಸೊಪ್ಪು ಎಲ್ಲ ಬೆಳ್ಳುಳ್ಳಿ ಇದೆಲ್ಲ. ಈಗ ನಾನು ನೀರು ಹಾಕ್ತೀನಿ.
ನಾನು ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೆ. ಇದೇ ಗ್ಲಾಸಲ್ಲಿ 4 ಗ್ಲಾಸ್ ನೀರು ಹಾಕ್ತೀನಿ. 1, 2, 3, 4. ನೋಡಿ ಇವಾಗ ಕುದಿ ಬರ್ತಾ ಇದೆ. ಈಗ ಅಕ್ಕಿ ಹಾಕ್ತೀನಿ. ನಾನು ಆಗಲೇ ನೆನೆಸಿಟ್ಕೊಂಡಿದ್ದೆ ಅಕ್ಕಿನ. ನಾನು ಒಗ್ಗರಣೆಗೆ ಇಟ್ಟಾಗಲೇ ಅಕ್ಕಿ ನೆನೆಸಿಟ್ಬಿಟ್ಟಿದ್ದೆ. ಈಗ ಹಸಿಮೆಣಸಿನ್ಕಾಯಿ ಹೇಳಿದ್ನಲ್ಲ, ಒಂದು 4 ಹಸಿಮೆಣಸಿನ್ಕಾಯಿನ ಸೀಳಿಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಹಾಕ್ತೀನಿ. ಲಾಸ್ಟಲ್ಲಿ ಹಾಕ್ತೀನಿ ಅದನ್ನು. ಮತ್ತು ಇದು ಕೊತ್ತಂಬರಿ ಸೊಪ್ಪು ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಈಗ ಒಂದ್ಸಲಿ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ಇದೊಂದು ಕುದಿ ಬರಲಿ. ಕುದಿ ಬಂದಮೇಲೆ ಸಾಕು, ಮುಚ್ಚಿಟ್ಬಿಡ್ತೀನಿ. ಒಂದೇ ವಿಷಲ್ ತಗೊಳ್ಳೋದು ನಾನು. ಈಗ ಕೂಲ್ ಆಗಿದೆ, ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಮಿಕ್ಸ್ ಮಾಡ್ತೀನಿ. ಅನ್ನ ಫುಲ್ ಉದ್ರ ಉದ್ರಾಗಿ ಬಂದಿದೆ ನೋಡಿ. ಸೇಮ್ ಬಿರಿಯಾನಿ ಸ್ಮೆಲ್ಲೇ ಬರ್ತಾ ಇದೆ ನೋಡಿ. ಗೊತ್ತಾಗ್ತಾ ಇದೆಯಾ ಕಲರು ಎಲ್ಲ?
ನೋಡಿ, belulibath ದಿಢೀರಂತ ಮಾಡಿರೋದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಅಮ್ಮ, belulibath ಸಖತ್ತಾಗಿ ಮಾಡಿದ್ಯಾ.